ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇಂದು ರಾಮದುರ್ಗ ತಾಲೂಕಿನ ಸುರೇಬಾನ್ ಗ್ರಾಮದಲ್ಲಿ ಮಾರುತೇಶ್ವರ ಹಾಗೂ ಕಲ್ಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಮೂರ್ತಿಗಳ ನವೀಕರಿಸಿದ ಸಂಪ್ರೋಕ್ಷಣ ಕಾರ್ಯಕ್ರಮವನ್ನು ಸ್ಥಳೀಯರು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನರಗುಂದದ ಶ್ರೀ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯರ ಇವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸುರೇಬಾನ್ ಗ್ರಾಮದ ಪ್ರವೇಶ ಅಂದರೆ ಪೊಲೀಸ್ ಠಾಣೆಯ ಬಳಿಯಿಂದ ಸಾವಿರಾರು ಮುತ್ತೈದೆಯರು ಕುಂಭಮೇಳ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ರು. ಅದೇ ರೀತಿ ದೇವಸ್ಥಾನದ ಆವರಣದಲ್ಲಿ ಹೋಮ ಹವನ ಮತ್ತು ಇನ್ನೂ ಹತ್ತು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅಚ್ಚುಕಟ್ಟಾದ ಅನ್ನ ಸಂತರ್ಪಣಾ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಹಾಗೆ ಈ ಒಂದು ಮೂರ್ತಿಗಳ ನವೀಕರಣ ಸಮಯದಲ್ಲಿ ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ಯಾರ್ಯಾರು ಧನ ಸಹಾಯ ಮಾಡಿದರೋ ಅಂಥ ದಾನಿಗಳಿಗೆ ಗೌರವಿಸಿ ಸನ್ಮಾನಿಸಿದರು. ಬನ್ನಿ ನೋಡೋಣ.
ಭಾಳ ಇಲ್ಲ, ಒಂದು 2-3 ತಾಸು ಮಾತಾಡಿ ಹೋಗ್ಬಿಡ್ತೀನಿ ನಾನು, ಸಾಕಲ್ಲ ಅಷ್ಟು. ಬಹಳ ಚಲೋ ಕಾರ್ಯಕ್ರಮ ನೋಡ್ರಿ. ಮಾತಾಡ್ಬೇಕನ್ನುವಂಥ ಹಂಬಲ ನಮಗೂ ಐತಿ, ಸನ್ಮಾನ ಮಾಡ್ಬೇಕನ್ನುವಂತಹ ಸಮಾಧಾನ ನಿಮಗೂ ಐತಿ, ಸನ್ಮಾನ ಕರೆದ್ರೆ ತಗೋಬೇಕಂತ ಅವ್ರಿಗೂ ಐತಿ. ಆದ್ರೆ ಮ್ಯಾಲೆ ದಗ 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 ಬಿಸಿಲು ಇನ್ನೊಂದು ಅರ್ಧ ತಾಸು ಹೋತು ಅಂತಂದ್ರೆ ನೀವು ಯಾರು ಇಲ್ಲಿ ಕುಂದ್ರಕ್ ಸಾಧ್ಯನೇ ಇಲ್ಲ. ಅಷ್ಟು ಬಿಸಿಲು ಇರೋದ್ರಿಂದ ಇವತ್ತು ಬಹಳ ಚಲೋ ಕಾರ್ಯಕ್ರಮ. ಸುರೇಬಾನ್ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಕರ್ತೃ ಹನುಮಂತ ದೇವರ ಒಂದು ಮೂರ್ತಿಯ ವಿನೂತನವಾಗಿ ನೂತನವಾಗಿ ಆ ಮೂರ್ತಿಯ ಒಂದಿಷ್ಟು ಕಾರ್ಯಗಳನ್ನು ಮಾಡುವಂತಹ ಕಾರ್ಯಕ್ರಮ ಇದು. ಆ ಕಾರ್ಯಕ್ರಮದಲ್ಲಿ ಹೋಮ ಹವನಗಳು, ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ಅಂಥದ್ದು. ಆ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಮುಗಿಸಿ ಈಗ ದಾನಿಗಳಿಗೆ ಗೌರವವನ್ನು ಸಲ್ಲಿಸುವುದು, ದಾನ ಯಾರು ಕೊಟ್ಟಿರ್ತಾರಲ್ಲ ಅವ್ರಿಗೆ ಗೌರವವನ್ನು ಸಲ್ಲಿಸುವಂತ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮ ಸಂಕ್ಷಿಪ್ತವಾಗಿ ಒಂದು 10-12 ಜನಕ್ಕೆ ಈಗ ಹಿರಿಯರೆಲ್ಲ ಮುಗಿಸಿದ್ರು. ಇದಾದ ಮೇಲೆ ಇನ್ನೂ ಬಹಳ ಜನ ಅದಾರ, ಅವರೆಲ್ಲರಿಗೂ ಗೌರವ ಸಮರ್ಪಣೆಯನ್ನ ನೀವು ಸಲ್ಲಿಸಬೇಕು ಅನ್ನೋದ್ರಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳ ಸನ್ಮಾನಿತ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಯಿಂದಿರಲ್ಲಿ, ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿಗಳು.
ನಮ್ಮ ಭಾರತ ದೇಶ ಬಹಳ ದೊಡ್ಡ ಪರಂಪರೆಯನ್ನು ಹೊಂದಿರುವಂತಹ ದೇಶ. ಆ ಪರಂಪರೆಯಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂತಹ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ. ಇಂಥ ಭಾರತ ದೇಶ, ಈ ಭಾರತ ದೇಶಕ್ಕೆ ನೀವು ಲಕ್ಷ್ಯ ಇಟ್ಟು ಕೇಳಬೇಕು. 5ರಿಂದ 10 ನಿಮಿಷ ಅಷ್ಟೇ ಮಾತಾಡ್ತೇನೆ, ಬಹಳ ಮಾತಾಡಕ್ಕೆ ಹೋಗುದಿಲ್ಲ ನಾನು. ಭಾರತ ದೇಶಕ್ಕೆ ಬಹಳ ಜನ ಬಂದರು. ಗಜನಿಯಿಂದ ಹಿಡ್ಕೊಂಡು, ಗೋರಿಯಿಂದ ಹಿಡ್ಕೊಂಡು, ಮಹಮ್ಮದನಿಂದ ಹಿಡ್ಕೊಂಡು ಬ್ರಿಟಿಷರವರೆಗೂ ಈ ಭಾರತ ದೇಶದ ಮೇಲೆ ಬಹಳ ಜನ ದಂಡೆತ್ತಿ ಬಂದರು. ಈ ವಿಷಯವನ್ನ ಇಲ್ಲಿ ಯಾಕೆ ನಾ ಹೇಳಕತ್ತೀನಿ ಅಂತಂದ್ರ, ಭಾರತ ದೇಶ ಬಹಳ ಜನ ಹೇಳ್ತಾರೆ, ಇತಿಹಾಸಕಾರರು ಬಹಳ ಜನ ಬರೆದು ಬಿಟ್ಟಾರ ಹಂಗದನ್ನ. ಏನಂತ, ಭಾರತ ದೇಶ ಅಂತಂದ್ರೆ ಇದೊಂದು ಬಡತನದಿಂದ ಕೂಡಿರುವಂತ ದೇಶ, ದರಿದ್ರ ದೇಶ, ಇಲ್ಲಿ ತಿನ್ನಾಕ ಗತಿ ಇಲ್ಲ ಅನ್ನುವಂಥದ್ದನ್ನ ಬಹಳ ಜನ ಬರ್ಕೊಂಡು ಬಂದ್ರೆ ಹಂಗ ನಾವು ಕೇಳ್ಕೊಂತನ ಹೊಂಟೇವಿ. ಇವತ್ತಿನವರೆಗೂ ಭಾರತ ದೇಶ ಬಡತನದಿಂದ ಕೂಡಿತ್ತು ಅಂತಂದ್ರ ಭಾರತ ದೇಶದ ಮೇಲೆ ದಂಡೆತ್ತಿ ಬಂದಂತವರು ಏನು ಮಾಡಿದ್ರು? ಭಾರತ ದೇಶದೊಳಗಿರುವಂತಹ ವಜ್ರ, ವೈಡೂರ್ಯ, ಬೆಳ್ಳಿ, ಬಂಗಾರ ಅವನ್ನೆಲ್ಲ ದೋಚ್ಕೊಂಡು ಹೋದ್ರು. ಆದ್ರೂ ನಾವು ಭಾರತದವರು ಬಡತನದಿಂದ ಕೂಡಿದವರು. ಇನ್ನೊಂದು ಗೊತ್ತಿರಲಿ, ಇಷ್ಟೆಲ್ಲಾ ದಂಡು ಎತ್ತಿ ಬಂದಂತವರು ನಮ್ಮಲ್ಲಿರ್ತಕ್ಕಂತಹ ಬೆಳ್ಳಿ ಬಂಗಾರ ತಗೊಂಡು ಹೋದ್ರು. ಇವತ್ತಿಗೂ ನಮ್ಮ ಸಂಸ್ಕೃತಿಯನ್ನ, ಆಚಾರವನ್ನ, ವಿಚಾರವನ್ನ ಯಾರಿಗೂ ತಗೊಂಡು ಹೋಗಕ್ಕಾಗಿಲ್ಲ, ಯಾರಿಗೂ ಬಗ್ಗ ಬಡಿಯಕ್ಕಾಗಿಲ್ಲ. ಇವತ್ತಿಗೂ ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡಕ್ಕೆ ಯಾಕಾಗಿಲ್ಲ ಅಂತಂದ್ರೆ, ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಗುಡಿಗುಂಡಾರಗಳು, ಭಾರತ ದೇಶದಲ್ಲಿರ್ತಕ್ಕಂಥ ಮಠಮಾನ್ಯಗಳು, ಅದರ ಜೊತೆಗೆ ನಮ್ಮ ಹಿಂದಿನ ಪೂರ್ವಜರು ಹಾಕಿಕೊಟ್ಟು ಹೋಗಿರ್ತಕ್ಕಂಥ ಸಂಸ್ಕಾರದ ಫಲ ಇವತ್ತಿಗೂ ನಮ್ಮಲ್ಲಿದೆ ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ. ನಮ್ಮ ಭಾರತ ದೇಶ ಅಂತಂದ್ರೆ ಹೆಣ್ಣಿಗೆ ಎಷ್ಟು ಮಹತ್ವವನ್ನು ಕೊಡ್ತೀವಿ ಅಂತಂದ್ರೆ, ಹೆಣ್ಣನ್ನ ನಾವು ದೇವರು ಅಂತ ಕರಿತೀವಿ, ಹೆಣ್ಣನ್ನ ಪ್ರತಿಯೊಂದು ವಸ್ತುವಿನಲ್ಲೂ ದೇವರನ್ನ ಕಾಣ್ತೀವಿ. ಅದಕ್ಕಾಗಿ ಭಾರತ ದೇಶದಲ್ಲಿರ್ತಕ್ಕಂತಹ ಹೆಣ್ಣು ಬರೀ ಭೋಗದ ವಸ್ತು ಅಲ್ಲ, ಭಾರತ ದೇಶದಲ್ಲಿರ್ತಕ್ಕಂಥ ಹೆಣ್ಣು ಇವರು ದೇವರಿಗೆ ಸಮಾನ ಅನ್ನುವಂತಹ ಒಂದು ವ್ಯವಸ್ಥೆಯೊಳಗ ಇವತ್ತು ನಾವು ಅವರನ್ನು ಪೂಜಿಸುವುದರಿಂದ ಇಡೀ ಜಗತ್ತಿಗೆ ಜಗದ್ಗುರುವಾಗಿ ನಿಂತಿದೆ ನಮ್ಮ ಭಾರತ ದೇಶ ಅನ್ನುವಂಥದ್ದನ್ನ ನಾವು ಕಾಣಬೇಕಾಗಿದೆ. ಅಂತಹ ಒಂದು ಪರಂಪರೆಯನ್ನು ಒಳಗೊಂಡಿರ್ತಕ್ಕಂತಹ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಸುವರ್ಣ ಅಕ್ಷರದೊಳಗೆ ಬರೆದಿರತಕ್ಕಂತಹ ಇತಿಹಾಸ ನಿಮ್ಮ ಸೂರ್ಯಬಾನ ಕೈ. ರಾಮ ಇಲ್ಲಿಗೆ ಬಂದು ಹೋಗ್ಯಾನ, ಶಬರಿಕೊಳ್ಳ. ಎಂತ ಇತಿಹಾಸ ರೀ, ಎಂತ ಇತಿಹಾಸ! ಶಬರಿ ರಾಮನಿಗಾಗಿ ಕಾಯುವಂತಹ ಒಂದು ವ್ಯವಸ್ಥೆ ಇತಿಹಾಸದಲ್ಲಿ ಎಲ್ಲಾದ್ರೂ ಸಿಗುತ್ತೆ ಅಂತಂದ್ರೆ ಅದು ನಮ್ಮ ಶಬರಿಯ ಸ್ಥಾನವಾಗಿರ್ತಕ್ಕಂತಹ, ಶಬರಿ ಸ್ಥಾನವಾಗಿರ್ತಕ್ಕಂಥ ಸುರೇಬಾನ ಗ್ರಾಮದಲ್ಲಿ ಅನ್ನುವಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳಕ್ ಇಷ್ಟಪಡ್ತೇನೆ. ಇಲ್ಲಿ ಅಂತಹ ರಾಮನ ಭಕ್ತನಾಗಿರ್ತಕ್ಕಂಥ, ನಾವು ರಾಮನ ಭಂಡನಾಗಿರ್ತಕ್ಕಂಥ ಮಾರುತಿ ದೇವಸ್ಥಾನ ನವೀಕರಣ ಮಾಡಿ ಆ ಒಂದು ಮೂರ್ತಿಯ ನೂತನವಾಗಿರ್ತಕ್ಕಂತಹ ವಿಧಿವಿಧಾನಗಳನ್ನು ಮಾಡಿ ಹೋಮ ಹವನಗಳನ್ನು ಮಾಡಿ ಇಷ್ಟೆಲ್ಲ ಹಿರಿಯರು ಕೂಡ್ಕೊಂಡು ನೀವು ಇಷ್ಟು ಚಲೋ ಕಾರ್ಯಕ್ರಮ ಮಾಡಕತ್ತೀರಿ ಅಂತಂದ್ರೆ ಬಹಳ ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಪುಣ್ಯಾತ್ಮರೇ, ಈ ಜಗತ್ತಿನಲ್ಲಿ ನಾವು ಮಾಡಬೇಕಾಗಿರೋದು ಏನೂ ಇಲ್ಲ. ಎಲ್ಲಿ ಒಳ್ಳೆ ಕೆಲಸ ಆಗುತ್ತಲ್ಲ ಅಲ್ಲಿ ಕೈ ಜೋಡಿಸ್ಬೇಕು. ಎಲ್ಲಿ ಧರ್ಮದ ಕಾರ್ಯಗಳು ನಡೀತಾವಲ್ಲ ಅಲ್ಲಿ ನಮ್ದಷ್ಟು ಪಾಲಿರಬೇಕು. ಹೆಂಗಿರಬೇಕು ಅಂತಂದ್ರೆ ಒಳ್ಳೆಯದ್ರ ಕಡೆ ಗುಂಪಿನಾಗ ನಾವಿರಬೇಕು ಹೊರತಾಗಿ ನಾವು ಕೆಟ್ಟದ ಗುಂಪಿನಾಗ ಇರಬಾರದು ಅನ್ನುವಂಥದ್ದು. ನಮ್ಮ ಕಡೆ ಒಳ್ಳೇದ್ ಮಾಡಕ್ ಆಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಆದ್ರೆ ಕೆಟ್ಟದ್ದನ್ನ ಮಾಡುವಂತ ಮನಸ್ಥಿತಿಗೆ ನಾವು ಎಂದೂ ಹೋಗಬಾರದು ಅನ್ನುವಂಥದ್ದನ್ನ ತಮಗೆ ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇಷ್ಟೆಲ್ಲ ಗುರು ಹಿರಿಯರು ಸೇರ್ಕೊಂಡು ನೀವು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿರಿ. ನೀವು ಈ ಕಾರ್ಯಕ್ರಮ ಇಷ್ಟು ಚಂದ ನೆರವೇರಿಸ್ಕೊಂಡು ಹೊಂಟಿರಲ್ಲ, ಒಬ್ರಿಗೆ ಅಹಂ ಇಲ್ಲ, ಒಬ್ರಿಗೆ ಈಗ ಮ್ಯಾಲ ಕುಂದ್ರಬೇಕಂತಿಲ್ಲ, ಕೆಳಗ್ ಕುಂದ್ರಬೇಕಂತಿಲ್ಲ. ಸನ್ಮಾನ ಮಾಡಿಸ್ಕೊಳಕ ಕರೆದ್ರು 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 ನೀವು ಬರವಲ್ರಿ ಅಂತಂದ್ರ ಒಂದ್ ಕಡೆ ಸನ್ಮಾನ ಮಾಡಿಸ್ಕೊಳ್ಬೇಕ ಜಗಳ ಆಗ್ಯಾವ, ಮಾಲಿ ಮಾಲಿಗೆ ಹೊಡೆದಾಟ ಬಡದಾಟ ಆಗ್ಯಾವು. ನಾ ಅದನ್ನ ಹೇಳಕತ್ತಿದ್ದೇನೆ ಅಣ್ಣರಿಗೆ, ಅಲ್ರಿ ಒಂದೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ತಿಪ್ಪರ್ಲಾಗ ಹೋಗಿದ್ದಾರೆ, ಇವ್ರು ಎಷ್ಟು ಸರಳ ಕಾರ್ಯಕ್ರಮ ಮಾಡಕತ್ತಾರಲ್ಲ, ಒಂದೊಂದು ಕೆಜಿ ಬೆಳ್ಳಿ ಕೊಡಿಸ್ದವ್ರು ಒಬ್ಬ ಬರವಲ್ಲ, ಟೈಲ್ಸ್ ಹೊಂದಿಸ್ತಾವನು ಕರೆದ್ರು ಒಂದ್ 10 ಸರಿ ಕರೆದ್ರು ಬರವಲ್ಲ ಅಂತಂದ್ರ ಇಲ್ಲಿ ನಿಮ್ಮಲ್ಲಿ ಸನ್ಮಾನಕ್ಕಿಂತ ಶ್ರದ್ಧೆ ಬಹಳ ದೊಡ್ಡದಿದೆ ಅನ್ನುವಂಥದ್ದನ್ನ ನಾನು ಗಮನಿಸಿದ್ದೇನೆ ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ. ಮನುಷ್ಯ ಎರಡು ಸಂಗತಿಗಳನ್ನು, ಎರಡು ಸತ್ಯಗಳನ್ನ ಅರ್ಥ ಮಾಡ್ಕೋಬೇಕಂತ. ಮನುಷ್ಯ ಎರಡು ಸತ್ಯಗಳನ್ನ ಅರ್ಥ ಮಾಡ್ಕೋಬೇಕಂತ. ಏನು? ವಾಸ್ತವಿಕ ಸತ್ಯ ಮತ್ತು ವ್ಯಾವಹಾರಿಕ ಸತ್ಯಗಳನ್ನ ಅರ್ಥ ಮಾಡ್ಕೋಬೇಕಂತ. ಏನ್ರಿ ಸರ್ ವಾಸ್ತವಿಕ ಸತ್ಯ ವ್ಯಾವಹಾರಿಕ ಸತ್ಯ ಅಂತಂದ್ರ, ಈಗ ವಾಸ್ತವಿಕ ಸತ್ಯ ಅದು ಸತ್ಯನೇ, ಸತ್ಯ ಬಿಟ್ರೆ ಇನ್ನೇನಿಲ್ಲ. ವ್ಯಾವಹಾರಿಕ ಸತ್ಯ ಏನಂತಂದ್ರ ಸತ್ಯದಂತೆ ತೋರ್ತದೆ, ಆದ್ರೆ ಸತ್ಯ ಆಗಿರಲಿಲ್ಲ. ಹೆಂಗಪ್ಪ ಉದಾಹರಣೆ ನಿಮ್ಗೆ ಹೇಳ್ತೀನಿ. ನಿಮ್ಮ ಮನ್ಯಾಗ ಒಬ್ಬ ಗಂಡು ಮಗ ಹುಟ್ಟಿನ ಅಂತ ತಿಳ್ಕೊರಿ. ಆ ಗಂಡು ಮಗ ಹುಟ್ಟಿದ ಅಂತಂದ್ರ ಅವ್ನು ಬೆಳೆದ ಒಂದ್ ವರ್ಷ ದೊಡ್ಡವ ಅಂತಾನ. ಒಂದ್ ವರ್ಷ ದೊಡ್ಡವ ಆದ ಅಂತಂದ್ರೆ ನೀವು ಅವನು ಹುಟ್ಟದಬ್ಬ ಆಚರಣೆ ಮಾಡ್ತೀರಿ, ಹೌದಲ್ಲ? ಅವನು ಹುಟ್ಟದಬ್ಬ ಆಚರಣೆ ಮಾಡೋದ್ರಾಗ ಕೇಕ್ ತಗೊಂಡು ಬಂದು ಹಚ್ಚಿದ ದೀಪ ಆರಿಸಿ ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳಿ ಹೇಳ್ತೀರಿ. ನೀವೇನ್ ತಿಳ್ಕೊಂಡಿರ್ತೀರಿ? ನನ್ನ ಮಗ ಒಂದ್ ವರ್ಷ ದೊಡ್ಡವಾದ ಅನ್ನುವಂಥದ್ದು ವ್ಯಾವಹಾರಿಕ ಸತ್ಯ. ಅಲ್ಲಿ ಮ್ಯಾಲ ಕುಂತ ಭಗವಂತ ಹೇಳ್ತಾನ, ನಿನ್ನ ಮಗ ಒಂದು ವರ್ಷ ಸಾವಿಗೆ ಹತ್ರ ಆದ ಅನ್ನುವಂಥದ್ದು ಇದು ವಾಸ್ತವಿಕ ಸತ್ಯ. ಇದು ವಾಸ್ತವಿಕ ಸತ್ಯ. ಈ ಸತ್ಯಗಳನ್ನ ನಾವು ಅರ್ಥಕೊಂಡು ಬಾಳೆ ಮಾಡ್ಬೇಕಾಗೈತಿ. ನಮ್ ಬದುಕು ಹೆಂಗಾಗೈತಿ ಅಂತಂದ್ರ, ಏನ್ ಮಾಡಕತ್ತೀವಿ ಅನ್ನೋದ ಕಬರಿಲ್ಲ, ಎಲ್ಲಿ ಹೊಂಟೈತಿ ನಮ್ಮ ಬದುಕು ಅನ್ನೋದ ಕಬರಿಲ್ಲ. ನಮ್ಮ ಚಿಂತೆ ಒಳಗೆ ನಾವು ಬಿದ್ದು ಬಿಟ್ಟೇವಿ, ಆ ಭಗವಂತನ ಚಿಂತೆಯನ್ನು ಮರೆತು ಬಿಟ್ಟೇವಿ. ವರ್ಷಕ್ಕೊಮ್ಮೆ ಆದ್ರೂ ಆ ಭಗವಂತನ ಚಿಂತೆಯನ್ನ ಮಾಡಬೇಕು. ಅವನ ಚಿಂತೆ ನಾವು ಮಾಡಿದ್ರೆ ನಮ್ಮ ಚಿಂತೆಯನ್ನ ಅವ ಮಾಡ್ತಾನ. ವ್ಯಾವಹಾರಿಕ ಮತ್ತು ವಾಸ್ತವಿಕ ಸತ್ಯ ಇನ್ನೂ ಅರ್ಥ ಆಗುವಂಗ ಹೇಳ ನಿಮ್ಗೆ. ಊರು ಮುಂದೆ ಹೊಲ ಇದ್ದು ಅಂತ ತಿಳ್ಕೊರಿ. ಒಂದಿಷ್ಟು ರೊಕ್ಕ ಇದ್ದಾವ ಇದ್ರ ಅವ್ನು ಹೇಳ್ತಾನ, ಆ ಭೂಮಿಗೆ 10 ಲಕ್ಷ ಎಲ್ಲ 20 ಲಕ್ಷ ಆಗ್ಲಿ ಕಿಮ್ಮತ್ತು ಕಟ್ಟಬೇಕಾದ್ರೆ ನಾ ತಗೊಂತೀನಿ ಅಂತ ನಾವು. ಇದು ವ್ಯಾವಹಾರಿಕ ಸತ್ಯ. ಆ ಭೂಮಿ ಹೇಳ್ತತಿ, ಮಗನ ನಾನು ಎಷ್ಟರ ಕಿಮ್ಮತ್ತು ಕೊಟ್ಟು ತಗೋ, ನಿನ್ನ ಒಂದು ದಿವಸ ನನ್ನ ಒಳಗನ ಕಿಮ್ಮತ್ತಿಲ್ಲಂಗ ನಿನ್ನ ತಗೊಂತೀನಿ ಅಂತ ಹೇಳೋದು ಇದು ವಾಸ್ತವಿಕ ಸತ್ಯ. ಬದುಕಿದು. ಈ ಬದುಕನ್ನ ಅರ್ಥ ಮಾಡಿಕೊಂಡು ಬದುಕಬೇಕಾಗಿ ನಾವು ಪುಣ್ಯಾತ್ಮರು. ಇವತ್ತು ಭಾರತ ದೇಶದ ಇತಿಹಾಸದೊಳಗ ರಾಮಾಯಣ, ಮಹಾಭಾರತಗಳು, 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಇವರೆಲ್ಲ ಮಾಡಿದ್ದೇನು ಅಂತಂದ್ರ, ನಮ್ಮ ಬದುಕಿನೊಳಗ ಕಾಯಕ ತತ್ವ ಚಿಂತನೆಗಳನ್ನ ಅಳವಡಿಸ್ಕೊಳ್ಬೇಕನ್ನೋದೇ ನಮ್ಮ ಜೀವನ ಆಗಬೇಕ ಹೊರತಾಗಿ ನಮ್ಮ ಬದುಕು ಸ್ವಾರ್ಥ ಚಿಂತನೆಗೆ ಇರಬಾರ್ದು ಅನ್ನುವಂಥದ್ದನ್ನ ಅವ್ರು ಹೇಳಿಕೊಟ್ಟು ಹೋದ್ರು. ಇವತ್ತಿಗೂ ಬಸವಣ್ಣ ಯಾಕೆ ಆದರ್ಶ ಆಗ್ತಾನ ನಮಗ? ಇವತ್ತಿಗೂ ಶಿಶುನಾಳ ಶರೀಫರು ಯಾಕೆ ಆದರ್ಶ ಆಗ್ತಾರ ನಮಗ? ನೀವು ಹುಡುಕೋಂತ ಹೋಗ್ರಿ, ನೀವು ಹೆಜ್ಜೆ ಹೆಜ್ಜೆಗೆ ಒಬ್ಬೊಬ್ಬರು ಮಹಾತ್ಮರು ಸಿಗ್ತಾರೆ ನಿಮಗ. ಅವರ ಬದುಕನ್ನ ಯಾಕೆ ನೆನೆಸ್ತೇವಿ ನಾವು? ಅವರ ಜೀವನ ಚರಿತ್ರೆಗಳನ್ನ ಯಾಕೆ ಓದ್ತೇವಿ? ಈ ಜಗತ್ತಿನೊಳಗ ಬಹಳ ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದವರು ಅದಾರ. ಕಾಲಿಲ್ದವ್ರು ಹಿಮಾಲಯ ಏರ್ದವ್ರು ಅದಾರ. ಏನು ಹೊಲ ಇಲ್ದವ ನೂರು ನೂರು ಕೂರಿಗೆ ಗಂಟ್ಲೆಲೆ ಗಿಡ ಹಚ್ತಾವದನ. 1 ಲೀಟರ್ ಹಾಲು ಮನ್ಯಾಗಿಲ್ದ ಇದ್ದವಂತವ ಇವತ್ತು ಇಡೀ ಜಗತ್ತಿಗೆ ಹಾಲು ಹಂಚಕತ್ತಾರ ಅಂತಂದ್ರ ನಮ್ಮ ಬದುಕಿನೊಳಗ ಭಗವಂತ ಎಲ್ಲಾ ಕೊಟ್ಟಾನ. ಚಲೋ ಕೈ ಕೊಟ್ಟಾನ, ಚಲೋ ಕಣ್ಣು ಕೊಟ್ಟಾನ, ಚಲೋ ಕಾಲು ಕೊಟ್ಟಾನ ಅಂತಂದ್ರ ಯಾಕೆ ನಾವು ಮಾರುತಿ ದೇವಸ್ಥಾನಕ್ಕೆ ಬರಬಾರ್ದು, ಅದ್ರೊಳಗ ಭಾಗವಹಿಸಬಾರ್ದು, ನಮಗೂ ಒಂದಿಷ್ಟು ಧರ್ಮ ಇರ್ಲಿ ಅಂತ ಹೇಳಿ ನಮ್ಮ ಬದುಕನ್ನ ಹಸಿರು ಮಾಡ್ಕೊಳಕ ರಗಡ ರಗಡ ಕೆಲಸ ಕಾರ್ಯಗಳದಾವು. ನಮಗ್ ಏನಾಗೈತಿ ಅಂತಂದ್ರೆ ಅಲ್ಲಿ ಹೋಗಿ ಏನ್ ಮಾಡೋದು ಬಿಡ, ಅದನ್ನ ಮಾಡಿ ಏನ್ ಮಾಡೋದು ಬಿಡ, ಎಲ್ಲ ನೆಟ್ಟಗಿರ್ತಾವ, ಕಾಲು ನೆಟ್ಟಗಿರ್ತಾವು, ಕೈ ನೆಟ್ಟಗಿರ್ತಾವು, ಆದ್ರೂ ಮಾಡಕ್ ನಮಗ್ ಬರಂಗಿಲ್ಲ, ಕೆಲಸದ ಕಡೆ ಗಮನ ಇರಂಗಿಲ್ಲ. ನಿಮಗ್ ಗೊತ್ತಿರಲಿ, ಭಾರತ ದೇಶದೊಳಗ ಕಾಲಿಲ್ದಾಕಿ ಒಬ್ಬಾಕಿ ಹಿಮಾಲಯವನ್ನ ಏರಿದ್ಲು, ಅರುಣಿಮಾ ಸಿನ್ಹಾ ಅಂತ ಹೇಳಿ. ಆಕಿ ಜೀವನ ಚರಿತ್ರೆಯನ್ನ ನೀವು ಕೇಳಿಬಿಟ್ರಿ ಅಂತಂದ್ರೆ ನಿಮ್ಮ ಕಣ್ಣೊಳಗ ಕಣ್ಣೀರು ಬರ್ತಾವ. ಆಕಿ ಒಂದು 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 ರೈಲ್ವೆ ಸ್ಟೇಷನ್ ಹೋಗೋ ಹೊತ್ನ್ಯಾಗ ಆಕಿನ ಮೇಲೆ ಬಲಾತ್ಕಾರವನ್ನು ಮಾಡಿ ಆಕಿನ ರೈಲ್ವೆ ಹಳಿಗೆ ಒಗೆದಾಗ ಎರಡೂ ಕಾಲನ್ನ ಕಳ್ಕೊತಾಳೆ ಅವಳು. ಎರಡೂ ಕಾಲನ್ನ ಕಳ್ಕೊಂಡಿರ್ತಕ್ಕಂಥ ಅರುಣಿಮಾ ಸಿನ್ಹಾ ಮುಂದೊಂದು ದಿವಸ ಮೌಂಟ್ ಎವರೆಸ್ಟ್ ಅನ್ನ ಏರ್ತಾಳೆ, ಹಿಮಾಲಯವನ್ನ ಏರ್ತಾಳೆ ಅಂತಂದ್ರೆ ಎರಡೂ ಕಾಲ ಸುದ್ದಿದ್ದವರು ಹನುಮಂತಿಯವರು ಗುಡಿಗೆ ಬರವಲ್ರಿ ಅಂತಂದ್ರೆ ಬದುಕು ಎಲ್ಲಿ ಹೋಗೈತಿ ವಿಚಾರ ಮಾಡ್ಬೇಕಾಗೈತಿ ನಾವು ಇವತ್ತು. ಅದಕ್ಕ ಜೀವನ ಅಷ್ಟು ಸರಳ ಇಲ್ಲ. ಸರಳ ಮಾಡ್ಕೋಬೇಕು ಅಂತಂದ್ರೆ ಕೊನೆ ಅಸ್ತ್ರವೇ ಭಕ್ತಿ, ಶ್ರದ್ಧೆ, ಧ್ಯಾನ, ಭಗವಂತನ ಕಡೆ ಗಮನ ಕೊಡುವಂಥದ್ದು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ತಾ, ನಮ್ಮ ಬದುಕು ಬಹಳ ಚಲೋ ಆಗ್ಬೇಕಾಗಿತ್ತು ಅಂತಂದ್ರೆ, ಬಹಳ ಚಲೋ ಚಲೋ ಬದುಕು ಆಗ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಮನಸ್ಸು ಬಹಳ ಶಾಂತಿ ಇರಬೇಕು. ನಮ್ಮ ಮನಸ್ಸು ಬಹಳ ಶಾಂತಿ ಇರಬೇಕಾಗಿತ್ತು ಅಂತಂದ್ರೆ ಆ ಮನಸ್ಸನ್ನ ಭಗವಂತನ ಎಡೆಗೆ ಕೊಡಬೇಕು. ಕೊಟ್ಟಾಗ ಮಾತ್ರ ನಮಗೆ ಮುಕ್ತಿ ಸಿಗುತ್ತೆ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಸಮಯದ ಅಭಾವ, ಸನ್ಮಾನ ಮುಗಿಮಟನು ನಾನು ಇರಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ಏನು ಅನ್ಯತಾ ಭಾವಿಸಬಾರದು. ನಾ ಮೈಕ್ ಇಟ್ಟ ತಕ್ಷಣ ಯಾರು ನಮಸ್ಕಾರ ಮಾಡಕ್ ಬರಬೇಡ್ರಿ, ನಮ್ಮನ್ನು ಬಿಟ್ಟು ಬಿಡ್ರಿ, ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತಿ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಸಮಯ ಮತ್ತೊಮ್ಮೆ ಸಿಕ್ಕಾಗ ಇನ್ನೂ ಹತ್ತು ಹಲವಾರು ವಿಷಯಗಳನ್ನ ನಾವೆಲ್ಲರೂ ಆಲಿಸೋಣ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ ಎನ್ನೆರಡು ಮಾತುಗಳಿಗೆ ಇತಿಶ್ರೀ ಹೇಳ್ತೀನಿ. ಓಂ ಶಾಂತಿ.